ರಾಜ್ಯ ಬಜೆಟ್ನಲ್ಲಿ ಬಿಸಿಯೂಟ ಕಾರ್ಮಿಕರಿಗೆ ಗೌರವಧನ ಹೆಚ್ಚಿಸಬೇಕೆಂದು ಒತ್ತಾಯಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ರಾಜ್ಯ ಸಂಯುಕ್ತ ಅಕ್ಷರದಾಸೋಹ ಕಾರ್ಮಿಕರ ಸಂಘದಿಂದ ಪ್ರತಿಭಟನೆ ನಡೆಸಿದರು. ಬಿಸಿಯೂಟ ಕಾರ್ಮಿಕರಿಗೆ 6,000 ಗೌರವಧನ ಹೆಚ್ಚಿಸಬೇಕು, 12 ತಿಂಗಳು ವೇತನ ನೀಡಬೇಕು, ಅಲ್ಲದೆ ಬಾಕಿ ಉಳಿದಿರುವ ವೇತನವನ್ನು ತಕ್ಷಣವೇ ನೀಡಬೇಕು. ಇನ್ನು ವಾರದ ರಜೆ, ಸರ್ಕಾರಿ ರಜೆ ಸೇರಿದಂತೆ ರಜೆಯ ದಿನದಲ್ಲಿ ಕೆಲಸ ಮಾಡುವವರಿಗೆ ಹೆಚ್ಚಿನ ವೇತನ ನೀಡಬೇಕೆಂದು ಒತ್ತಾಯಿಸಿ ಜಿಲ್ಲಾಡಳಿತ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಕಾರ್ಮಿಕ ವಿರೋಧಿ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕನಿಷ್ಠ ವೇತನ ಒಳಪಡಿಸಿ, ಒಳಪಡಿಸಿ. ಹೆಣ್ಣು ಮಕ್ಕಳನ್ನು ಬಿಟ್ಟು ಕೆಲಸ ಮಾಡಿಸುವ ಸರ್ಕಾರಕ್ಕೆ AITUC ಜಿಂದಾಬಾದ್, ಜಿಂದಾಬಾದ್. ಕನಿಷ್ಠ ವೇತನ ಕೊಡುತ್ತಿರುವ ಸರ್ಕಾರಕ್ಕೆ, ಪುಕ್ಸಟ್ಟೆ ದುಡಿಸಿಕೊಳ್ಳುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಪುಕ್ಷಟೆ ದುಡಿಸುವ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳನ್ನು ಪುಕ್ಷಟೆ ದುಡಿಸುವ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳನ್ನು ಬೀದಿಗಿಳಿದ ಸರ್ಕಾರಕ್ಕೆ ನೀಡಲೇಬೇಕು, ನೀಡಲೇಬೇಕು. ಬಿಸಿಯೂಟದ ಕಾರ್ಯಕರ್ತರಿಗೆ ಕಾಯಂಗೊಳಿಸಿ, ಕಾಯಂಗೊಳಿಸಿ. AITUC ಜಿಂದಾಬಾದ್, ಜಿಂದಾಬಾದ್. ಕಾರ್ಮಿಕರ ವಿರೋಧಿ ಸರ್ಕಾರಕ್ಕೆ ಕೇಂದ್ರ ರಾಜ್ಯ ಸರ್ಕಾರ ಧಿಕ್ಕಾರ, ಧಿಕ್ಕಾರ. ಕನಿಷ್ಠ ವೇತನ ಒಳಪಡಿಸಿ, ಒಳಪಡಿಸಿ. ಕನಿಷ್ಠ ವೇತನ ಒಳಪಡಿಸಿ, ಒಳಪಡಿಸಿ. ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ವರ್ಷದ 12 ತಿಂಗಳ ಗೌರವಧನ ನೀಡಲೇಬೇಕು, ನೀಡಲೇಬೇಕು. ವರ್ಷದ 12 ತಿಂಗಳ ಗೌರವಧನ ನೀಡಲೇಬೇಕು, ನೀಡಲೇಬೇಕು. ಬಿಸಿಯೂಟ ಕಾರ್ಯಕರ್ತ.
ಇವತ್ತಿನ ದಿವಸ 22 ವರ್ಷಗಳ ಕಾಲ ಬಿಸಿಯೂಟ ಯೋಜನೆಯಲ್ಲಿ ಕೆಲಸ ತೊಗೊಂಡಿರುವಂಥ ಬಡ ಹೆಣ್ಣು ಮಕ್ಕಳು, ಬಹುತೇಕ ಜನ ವಿಧವೆಯರು, ಒಬ್ಬಂಟಿಗ ಮಹಿಳೆಯರು, ಇಡೀ ಕುಟುಂಬದ ಜವಾಬ್ದಾರಿ ಹೆಣ್ಣು ಮಕ್ಕಳ ಮೇಲಿದೆ. ಈ ಹೆಣ್ಣು ಮಕ್ಕಳಿಗೆ ಕೇವಲ 3700, 4000 ರೂಪಾಯಿ ಕೊಟ್ಟು ಕೆಲಸ ತಗೋತಾ ಇದ್ದಾರೆ ಸರ್ಕಾರ.
3600 ರೂಪಾಯಿ, 3700 ರೂಪಾಯಿ ಇಷ್ಟು ವೇತನವನ್ನು ಕೊಟ್ಟು ದಿನದ 6 ತಾಸ, 7 ತಾಸು, 12 ತಾಸು ಕೆಲಸ ತಗೋತಾ ಇದ್ದಾರೆ ಕೆಲವು ಕಡೆ. ಇಡೀ ಸ್ಕೂಲಲ್ಲಿ ಎಲ್ಲ ಕೆಲಸಗಳು ಕೂಡ ಈ ಮಹಿಳೆಯರ ಮೇಲೆ ಬರ್ತಾ ಇದೆ. ಅದಕ್ಕೆ ನಾವು ಆಗ್ರಹಿಸ್ತಾ ಇದ್ದೆವು, ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಯಕರ್ತೆಯರ ಸಂಘದಿಂದ ಇಡೀ ಚುನಾವಣೆಗಿಂತ ಮುಂಚೆ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ನೇತೃತ್ವ ಸರ್ಕಾರ ಜಾರಿಗೆ ಬಂದಿದೆ. ಚುನಾವಣೆಗಿಂತ ಮುಂಚೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರು, ಆಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರು, ರಾಜ್ಯದ ಅಧ್ಯಕ್ಷರು, ಈಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾಗಿದ್ದಾರ. ಅವರು ಗ್ಯಾರಂಟಿ ಕಾರ್ಡ್ ಮೇಲೆ ಸಹಿ ಮಾಡಿದಾರ. ಏನ್ ಗ್ಯಾರಂಟಿ ಸಹಿ ಮಾಡಿದಾರ? 6ನೇ ಗ್ಯಾರಂಟಿ ಬಿಸಿ ಊಟ ಕಾರ್ಯಕರ್ತರಿಗೆ ನಾವು 6,000 ರೂಪಾಯಿ ನಿಗದಿ ಮಾಡ್ತೇವೆ ಅಂತೇಳಿ. ಈಗ ಅವರು ಆಶ್ವಾಸನೆಯನ್ನು ಕೊಟ್ಟರು ಚುನಾವಣೆ ಪೂರ್ವದಲ್ಲಿ. ತಾವು ಅಧಿಕಾರಕ್ಕೆ ಬಂದು 8 ತಿಂಗಳಾಯ್ತು. 8 ತಿಂಗಳು ಗತಿಸಿದ್ರು ಸಹ ಈ ಬಿಸಿ ಊಟ ಕಾರ್ಯಕರ್ತರ ಬಗ್ಗೆ ಚಕಾರ ಎತ್ತಾ ಇಲ್ಲ, ಇವ್ರ ಜೀವನ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ಆದಾಗ್ಯೂ ಕೂಡ ಇವ್ರ ಮೇಲೆ ಕೆಲಸದ ಮೇಲೆ ಕೆಲಸ ಭಾರ ಹೊರಿಸ್ತಾ ಇದ್ದಾರ. ಪೇಮೆಂಟ್ ಇಲ್ಲ, 2 ತಿಂಗಳಿಂದ ಪೇಮೆಂಟ್ ಇಲ್ಲ, 3 ತಿಂಗಳು ಗತಿಸಿದ್ರು ಕೂಡ ಪೇಮೆಂಟ್ ಇಲ್ಲ. ಆರ್ ಸಿಗುವಂತ 3600, 3700 ರೂಪಾಯಿ ಹೆಂಗ್ ಜೀವನ ಮಾಡ್ಲಿಕ್ಕೆ ಸಾಧ್ಯ ಅದ? ಅದಕ್ಕೆ ನಾವು ಹೇಳ್ತಾ ಇದ್ದೇವೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ರಾಜ್ಯ ಸರ್ಕಾರಕ್ಕೆ ವಿಶೇಷವಾಗಿ ಚುನಾವಣೆಗಿಂತ ಮುಂಚೆ 6ನೇ ಗ್ಯಾರಂಟಿ ಏನು ಆಶ್ವಾಸನೆ ಕೊಟ್ಟಿದ್ರಿ, ಅದು ಈ ತಕ್ಷಣ ಈ ಬಜೆಟ್ ಅಲ್ಲಿ ಅನುಷ್ಠಾನಗೊಳಿಸಬೇಕು. ಮಾತಾಡಿ ಸರ್, ಮನವಿ ಪತ್ರ ಸ್ವೀಕರಿಸಿ.
ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ತಗೋರಿ ಸರ್. 4 ತಾಸು ಕೆಲಸ ಐತಿ, 8-8 ತಾಸು ಕೆಲಸ ತಗೋತಾರೆ ಸರ್. ಈಗ ಕೂಡಿಸಿ ಊಟ ಹಾಕ್ಸನ್ನಕತ್ತಾರೆ. ಎಷ್ಟೋ ಮಹಿಳೆಯರು ಆರೋಗ್ಯದಿಂದ ಸರಿ ಇಲ್ಲ ಅವರು.
5 ಗಂಟೆ ತನಕ ನಮ್ ಕೆಲಸ ತಗೋತಾರೆ ಸರ್.
ಕುಂತು ನಿಂತು ಹಾಕಿ ಅವ್ರ ಸಮಸ್ಯೆ ಏನು, ಪಗಾರ
ಅಮ್ಮ, ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ
ಒಬ್ಬೊಬ್ರು ಮಾತಾಡಿ.
ಎಷ್ಟು, ಮಾತು ಎಷ್ಟು.
ಸಾಕು.
4 ತಾಸು ಕೆಲಸ ಹೇಳಿದ್ರೆ 6-6 ತಾಸು ತನಕ ಇರ್ತಾರೆ. ಆಮೇಲೆ ಕೆಲವೊಂದು ಅನುದಾನಿತ ಶಾಲೆಗಳಿಗೆ ಏನ್ ಮಾಡ್ತಾರೆ, ಮಕ್ಳಿಗೆ ಬಂದ ಹಿಡಿದು ಚಾವಿ ತೆಗೆದು ಹೊಳ್ಳಿ ಹೋಗುತ್ತಾನ ಅವರೇ ಚಾವಿ ತೆಗಿಬೇಕು, ಅವರೇ ಹಾಕ್ಬೇಕು.
5 ಗಂಟೆ ತನಕ ಡ್ಯೂಟಿ ಮಾಡ್ಬೇಕತ್ರಿ ಬಿಸಿ ಹುಡ್ದಾರು.
ಅಷ್ಟು ನಮ್ಮ ಕೆಲಸ ಏನೈತಿ ಅದನ್ನ ಬಿಟ್ಟು ಬೇರೆ ಬೇರೆ ಕೆಲಸ ಹಚ್ಚಿದ್ರು ನಾವು ಮಾಡ್ತೀವಿ ಅಂದ್ರೆ ನಮ್ಮ ಪೇಮೆಂಟ್ ಸರಿಯಾಗಿಲ್ಲ. 3 ತಿಂಗಳು ಆತ್ರಿ ಸರ್ ಪಗಾರ ಇಲ್ಲ.
ಪೇಮೆಂಟ್ ಇಲ್ಲ ಅಲ್ರಿ, ಪೇಮೆಂಟ್ ಇದು ಕರೆಕ್ಟ್ ಪೇಮೆಂಟ್ ಕೊಡಂಗಿಲ್ಲ ಸರ್. 3 ತಿಂಗಳು ಪೇಮೆಂಟ್ ಆಯ್ತು, ಈಗ ಇಲ್ಲ.
ಸರಿ.
ಆಯ್ತು, ನಮ್ದು ಪೇಮೆಂಟ್ ಹೆಚ್ಚಿಗೆ ಮಾಡುವಂಗ ಅವಕಾಶ ಮಾಡ್ಕೊಡ್ರಿ
ಅಡಿಗೆ ಕೆಲಸ ಕಟ್ಕೊಂಡು ಎಲ್ಲಾನು ಮಾಡ್ತೀವ್ರಿ ಸರ್.
ಆಯ್ತಮ್ಮ, ಅದನ್ನ DDPI ಹೇಳ್ತೀವಿ ಅದು. ನೀವು ಅಡಿಗೆ ಮಾಡೋದಷ್ಟೇ ಇರ್ತೈತಿ, ಅದನ್ನ ಅಡಿಗೆ ಮಾಡ್ರಿ. ಪಗಾರ ಹೆಚ್ಚು ಮಾಡೋದೈತಿಲ್ಲ, ಅದನ್ನ ಸರ್ಕಾರ ಕಳಿಸ್ತೀವಿ.
ಸರ್, ದಯವಿಟ್ಟು ಸರ್.
ಬೇಡಿಕೆ ಕಳಿಸ್ತೀವಿ, ಇವತ್ತ ಕಳಿಸ್ತೀವಿ, ಇವತ್ತ.